ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ ವರ್ಕ್ ಬ್ಲೌಸ್ ಡಿಸೈನ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡುವುದು ಅಂತ ವಿಡಿಯೋದಲ್ಲಿ ನಾನು ತೋರಿಸ್ದೆ ಆಲ್ರೆಡಿ. ಇವಾಗ ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಕಟ್ ವರ್ಕ್ ಡಿಸೈನ್ನ ಮಾರ್ಕ್ ಮಾಡಿ ಇದು ಯಾವ ರೀತಿ ಅಂತ ತೋರಿಸ್ತೆ, ವರ್ಕ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂಥರ ಸಿಲ್ಕ್ ಬಟ್ಟೆ, ಇದು ಸಿಲ್ಕ್ ಸ್ಯಾರಿ. ಇದು ಬಂದು ಅಂದರೆ ಈ ಕಡೆ ಪ್ಯೂರ್ ಸಿಲ್ಕು ಅಲ್ಲ, ಈ ಕಡೆ ಸಾಫ್ಟ್ ಸ್ಯಾರಿನೂ ಅಲ್ಲ, ಸಾಫ್ಟ್ ಸಿಲ್ಕ್ ಸ್ಯಾರಿ ಥರ ಇದೆ ಇದು ಸ್ಯಾರಿ. ತುಂಬ ನೈಸ್ ಇದೆ ಇದು, ಜಾರ್ಕೊಳ್ಳುತ್ತೆ. ಇದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಬೇಕು. ಯಾಕಂದರೆ ನೀಡಲ್ಲಿ ಎಳ್ಕೊಳ್ಳೋ ಚಾನ್ಸಸ್ ತುಂಬ ಇದೆ. ಯಾಕಂದರೆ ಬಟ್ಟೆ ಮೇಲೂ ಡಿಪೆಂಡ್ ಆಗುತ್ತೆ. ನಾವು ಹಾಗೆ ಮಾಡೋಕ್ಕಾಗಲ್ಲ ಎಂಬ್ರಾಯ್ಡ್ರಿನ. ಕಾಟನ್ ಬಟ್ಟೆ ಮೇಲೆ ಈಸಿಯಾಗಿ ಮಾಡ್ಬೋದು, ಮತ್ತು ರೇಷ್ಮೆ ಬಟ್ಟೆ ಮೇಲೂ ಈಸಿಯಾಗಿ ಮಾಡ್ಬೋದು. ಅದೇ ಸಾಫ್ಟ್ ಸಿಲ್ಕ್ ಅಂತಂದರೆ ಸಿಲ್ಕ್ ಬಟ್ಟೆ ಮೇಲೆ ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನೀಡಲ್ಲಿ ಹೋಗಿ ಜಾಮ್ ಆಗೋ ಚಾನ್ಸಸ್ ಇರುತ್ತೆ, ಬಟ್ಟೆನ ಪೂರ್ತಿ ಎಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆವಾಗ ನಾವು ಹುಷಾರಾಗಿ ಮಾಡಬೇಕು, ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಇಲ್ಲಾಂದರೆ ನೀಡಲ್ಲಿ ಹೋಗಿ ಅದು ಸ್ವಲ್ಪ ಗಂಟು ಗಂಟು ಥರ, ದಾರ ಎಲ್ಲ ಗಂಟು ಥರ ಆಗ್ಬಿಟ್ಟು ಒಳಗಡೆ ಹೋಗಿ ಸಿಕ್ಕಾಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಹುಷಾರಾಗಿ ಮಾಡಿ. ಸ್ವಲ್ಪ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದ್ದಾಗ ಹುಷಾರಾಗಿ ಮಾಡಿ. ಯಾವುದೇ ಥರದ ಬಟ್ಟೆ ಬಂದರೂ ಅಷ್ಟೇ, ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನಾವು ಹುಷಾರಾಗಿ ಮಾಡಬೇಕು. ಯಾಕಂದರೆ ಅದು ಬಟ್ಟೆ ಮೇಲೆ ನಾವು ಟೆನ್ಷನ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನೆಟ್ಟೆಡ್ ಬಟ್ಟೆ ಮೇಲೂ ನಾವು ಎಂಬ್ರಾಯ್ಡ್ರಿ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೆಟ್ಟೆಡ್ ಬಟ್ಟೆ ಮೇಲೆ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡೋದು ಅಂತ. ನನ್ನ ಹತ್ರ ಫೋನ್ ಇದ್ದಾಗ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗುತ್ತೆ, ನನ್ನ ಹತ್ರ ಫೋನ್ ಇಲ್ಲದೆ ಇರಬೇಕಾದ್ರೆ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲ್ಲ. ಆದರೆ ಏನು ಮಾಡೋದು, ಏನಪ್ಪ ಫೋನು ಇದ್ದಾಗ ವೀಡಿಯೋ ಮಾಡೋದು, ಫೋನ್ ಇಲ್ಲದೆ ಇದ್ದಾಗ ವೀಡಿಯೋ ಮಾಡದಿರೋದು, ಮ್ಯಾಮ್ ಯಾಕೆ ಈ ಥರ ಮಾಡ್ತೀರಾ ಅಂತ ಅನ್ಕೋಬೋದು. ಬಟ್ ಮನೇಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಾಗ ನಾವು ಆ ಥರ ಮಾಡಬೇಕಾಗುತ್ತೆ. ಯಾಕಂದರೆ ಫೋನು ಎಮರ್ಜೆನ್ಸಿ ಬೇಕಾದಾಗ ತೊಗೊಂಡೋದಾಗ ಏನು ಮಾಡೋದು, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಏನು ಬೇಜಾರು ತಿಳ್ಕೊಬೇಡಿ, ಸ್ವಲ್ಪ ದಿನ ಎಲ್ಲನೂ ಕ್ಲಿಯರ್ ಮಾಡ್ಕೋತೀನಿ. ಯಾಕಂದರೆ ಏಕ್ದಮ್ ಯಾವುದನ್ನು ನಾವು ಮುಂದೆ ಬರೋಕ್ಕಾಗಲ್ಲ, ಎಲ್ಲನೂ ಫೇಸ್ ಮಾಡಿ ನಾವು ಮುಂದೆ ಬರಬೇಕು. ನೋಡಿ, ಇವಾಗ ಇದು ಎಂಬ್ರಾಯ್ಡ್ರಿ ವರ್ಕು ಹೇಳ್ದ್ನಲ್ವಾ, ಸಾಫ್ಟ್ ಸಿಲ್ಕ್ ಸ್ಯಾರಿಗೆ ಈ ಥರ ಹಾಕ್ತಾಯಿದ್ದೀನಿ ಅಂತ. ಇದು 2-3 ಕಡೆ ನನಗೆ ಈ ಥರ ಆಯಿತು, ಏನೋ ಗಂಟು ಗಂಟು ಥರ ಅಲ್ಲಲ್ಲೇ ಬಟ್ಟೆನ ಇಟ್ಕೊಳ್ಳೋ ಥರ 2-3 ಕಡೆ ಆಯಿತು. ಬಟ್ ಆದರೆ ನಾನು ಆ ಥರ ಗಂಟು ಥರ ಆದಾಗ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇದೆ. ಆ ಥರ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇದ್ದಾಗ ನಾವು ಹುಷಾರಾಗೆ ಸಿಸರಲ್ಲೋ ಇಲ್ಲ ಟ್ರಿಮ್ಮರಲ್ಲೋ ನಿಧಾನವಾಗಿ ಕಟ್ ಮಾಡಬೇಕು. ನಾವು ಅದನ್ನು ಕಟ್ ಮಾಡೋಕ್ಕೋಗಿ ಕೆಳಗಡೆ ಗಂಟಾಗಿರೋದನ್ನ ಮೇನ್ ಬಟ್ಟೆನ ಕಟ್ ಮಾಡಿಬಿಟ್ರೆ ತುಂಬ ಕಷ್ಟ ಇದೆ ಅದು ಮ್ಯಾನೇಜ್ ಮಾಡೋದು. ಮ್ಯಾನೇಜ್ ಮಾಡೋರಿಗೆ ಮ್ಯಾನೇಜ್ ಮಾಡೋಕ್ಕೆ ಬರುತ್ತೆ, ಮ್ಯಾನೇಜ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಏನಪ್ಪ ಮ್ಯಾನೇಜ್ ಕಲಿಯಬೇಕು, ಮ್ಯಾನೇಜ್ ಯಾವ ಥರ ಮಾಡೋದು ಅಂತ ಕಲಿಬೇಕು. ಬಟ್ಟೆ ಡ್ಯಾಮೇಜ್ ಇದ್ದಾಗ ಯಾವ ರೀತಿಯಾಗಿ ನಾವು ಅದನ್ನ ವರ್ಕ್ ಮಾಡಿ ಹ್ಯಾಂಡ್ಲ್ ಮಾಡಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ಅದಕ್ಕೋಸ್ಕರ ನಾನು ಏನೇನು ಹೇಳ್ಕೊಡ್ತಾ ಇದ್ದೀನೋ ಟಿಪ್ಸು ಮತ್ತು ಟ್ರಿಕ್ಸು ಅದನ್ನೆಲ್ಲ ನೀವು ಫಾಲೋ ಮಾಡಿ. ಫಾಲೋ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ನೋಡಿ, ಇವಾಗ ನಾನು ಕರ್ವ್ ಶೇಪ್ನ ಫಸ್ಟು 0 ನಂಬರಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ನಾನು 0 to 3, 3ಇಂದ 0, 3ನೇ ಲಾಸ್ಟ್ ನಾನು ಬರ್ತಾ ಇರೋದು ಈ ಕರ್ವ್ ಶೇಪ್ ತೆಗಿಯೋಕ್ಕೆ. ಯಾಕಂದರೆ 3ಯಿಂದ ಮೇಲೆ ಹೋದರೆ ತುಂಬ ಲಾರ್ಜಾಗಿ ಬರುತ್ತೆ, ಅದಕ್ಕೆ 3ಯಿಂದ ಮೇಲೆ ಹೋಗಬಾರ್ದು, 0 to 3 ಬರಬೇಕು, 3ಯಿಂದ 0ಗೆ ಹೋಗಬೇಕು, 0 to 3, 3ಯಿಂದ 0 ಆ ಥರ ಹೋಗಬೇಕು. ಆ ಥರ ಹೋದಾಗ ಆ ಕರ್ವ್ ಶೇಪ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಬರುತ್ತೆ, ಇಲ್ಲಾಂದರೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂಥರ ಜಿವೆಲ್ರಿ ಥರ, ಅಂದರೆ ಜಿವೆಲ್ರಿ ನೆಕ್ ಥರ ಕಾಣಿಸ್ತಾ ಇತ್ತು ಇದು ಡಿಸೈನು, ಜಿವೆಲ್ರಿ ಥರ ಒಂಥರ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಬ್ರಾಡಾಗಿ ಬರಬೇಕಾಗಿತ್ತು ಶೇಪ್ ನೆಕ್ಕು, ಬಟ್ ಆದರೆ ಅವರು ಹುಡುಗಿ ಬೇಡ ನನಗೆ ಬ್ರಾಡ ಅಷ್ಟು ಇಷ್ಟ ಇಲ್ಲ, ಸ್ವಲ್ಪ ಕ್ಲೋಸಾಗಿ ಇರಲಿ, ಅಂದರೆ ಡೀಪು ಸ್ವಲ್ಪ ಕಮ್ಮಿನೇ ಇರಲಿ ಅಂತಂದರು. ಅದಕ್ಕೆ ನಾನು ಅವ್ರು ಹೇಳಿರೋ ಥರನೇ ಡೀಪ್ ಸ್ವಲ್ಪ ಕಮ್ಮಿನೇ ಇಟ್ಟಿದ್ದೀನಿ. ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕಾನ್ಸಂಟ್ರೇಷನಿಂದ ಮಾಡಬೇಕು. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹ್ಯಾಂಡ್ ವರ್ಕ್ ಡಿಸೈನು, ಇದನ್ನೇ ಮಷಿನ್ ವರ್ಕ್ ಡಿಸೈನಾಗಿ ನಾನು ಕನ್ವರ್ಟ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಕೆಲಸನೂ ಎಲ್ಲರಿಗೂ ನಾವು ಒಪ್ಸೋಕ್ಕಾಗಲ್ಲ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಅದು ಫ್ಯಾಷನ್ ಲೋಕದಲ್ಲಿ ಕೆಲವೊಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಆ ಥರ ಇದ್ದಾಗ ನಾವು ನಮ್ಮ ಕೆಲಸ ಏನಿರುತ್ತೋ ಅದನ್ನು ನಾವು ಆರಾಮಾಗಿ ಮಾಡ್ತಾ ಹೋಗಬೇಕು. ಇಲ್ಲ ಅಂತ ಅಂದರೆ ಬೇರೆಯವ್ರನ್ನ ಇಷ್ಟಪಡೋಕ್ಕೋಸ್ಕರ ನಮ್ಮ ಕೆಲಸ ಮಾಡ್ತಾ ಹೋದ್ವಿ ಅಂತಂದರೆ ನಾವು ಜೀವನದಲ್ಲಿ ಏನು ಸಾಧನೆನೇ ಮಾಡೋಕ್ಕಾಗಲ್ಲ, ಅಷ್ಟು ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮಗೆ ಏನು ಅನಿಸುತ್ತೋ, ನಮ್ಮ ಅನಿಸಿಕೆ ಏನಿದೆಯೋ, ನಮ್ಮ ಲೈಫಲ್ಲಿ ನಮ್ಮ ಲೈಫ್ ಸ್ಟೈಲ್ ಏನಿದೆಯೋ ಅದ್ರ ಪ್ರಕಾರ ನಾವು ನಡೆಯೋದೇ ಸರಿ. ಬೇರೆಯವರ ಇಷ್ಟದಂತೆ ನಾವು ಡಿಪೆಂಡ್ ಆಗಬಾರ್ದು. ಯಾಕಂದರೆ ನಮಗೆ ಆ ಕೆಲಸದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಮ್ಗೆ ಗೊತ್ತಿರುತ್ತೆ ಚೆನ್ನಾಗಿ. ನೋಡೋರಿಗೆ ಅದು ಚೆನ್ನಾಗಿ ಕಾಣದೇ ಇರ್ಬೋದು, ಕೆಲವೊಬ್ರಿಗೆ ಚೆನ್ನಾಗಿ ಕಾಣ್ಬೋದು. ಆವಾಗ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಕಾಣದೇ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಅಸೂಯೆಗಾದರೂ ಹೇಳ್ಬೋದು, ಇಲ್ಲ ಅವ್ರ ಕಣ್ಣಿಗೆ ಅದು ನೀಟಾಗಿ ಕಾಣದೇನೆ ಇರ್ಬೋದು. ಚೆನ್ನಾಗಿ ಕಾಣೋರು ಚೆನ್ನಾಗಿ ಕಾಣ್ತಿದೆ ಅಂದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಯಾವುದೇ ಯಾವುದೇ ಥರದ ಈ ಫೀಲ್ಡಲ್ಲಿ ಏನೇ ಹೇಳಿದ್ರು ಕೂಡ ನಾವು ಅದನ್ನು ಅಕ್ಸೆಪ್ಟ್ ತೊಗೋಬೇಕಾಗುತ್ತೆ. ಯಾಕಂದರೆ ಅಕ್ಸೆಪ್ಟ್ ತೊಗೊಳ್ಳಿಲ್ಲ ಅಂದರೆ ಮುಂದೆ ನಾವು ಬಿಸ್ನೆಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಇದು ಕೈಗೆ ಡಿಸೈನ್ ಮಾಡ್ತಾಯಿದ್ದೀನಿ. ಮೇಡಮ್ ಇಷ್ಟು ಬೇಗ ಫಿನಿಶ್ ಮಾಡಿಬಿಟ್ರೆ ಅದನ್ನ ಫಿಲ್ಲಿಂಗೇ ಕೊಟ್ಟಿಲ್ಲ ನೀವು ಅಂತ ಹೇಳ್ಬೋದು. ಕಟ್ ವರ್ಕ್ ಡಿಸೈನು ಅದು ಪೂರ್ತಿ ಮಾಡಿದೆ, ಮತ್ತು ಫ್ಲವರೆಲ್ಲ ಮಾಡಿದೆ. ಅಷ್ಟರಲ್ಲಿ ನನಗೆ ಸ್ವಲ್ಪ ಗಿಡಿನೆಸ್ ಆಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ವಾಮಿಟು ಮತ್ತು ತಲೆ ಸುತ್ತು ಬಂದ್ಬಿಟ್ಟಿತ್ತು ನನಗೇನಾಯಿತು, ಆ ತಲೆ ಸುತ್ತಲೂ ನಾನು ಅದನ್ನ ವರ್ಕ್ ಆಗ್ತಾಯಿದ್ದೆ. ತಲೆ ಸುತ್ತು ಯಾವಾಗ ಜಾಸ್ತಿ ಆಯಿತು, ಹೋಗಿ ರೆಸ್ಟ್ ಮಾಡಿಬಿಟ್ಟೆ ನಾನು. ಮಾಡಬೇಕಂತಿದ್ದೆ. ನಮ್ಮ ಕಡೆ ನಾವು ರೇಷ್ಮೆ ಬೆಳಿತೀವಿ, ಗೂಡು ತೊಗೊಂಡು ನಮ್ಮ ಯಜಮಾನ್ರು ಫ್ಯಾಕ್ಟ್ರಿಗೆ ಹೋಗಿದ್ರು, ಫೋನ್ ಇರಲಿಲ್ಲ. ಅವರು ಕಸ್ಟಮರ್ ಬೇರೆ ಅರ್ಜೆಂಟ್ ಮಾಡ್ತಿದ್ರು, ಫೋನ್ ಮಾಡಿಕೊಂಡು ನಾನು ಹೇಳಿದೆ ಇವತ್ತಾಗಲ್ಲ ನಾಳೆ ಕಳಿಸ್ತೀನಿ ಅಂತ. ಬೆಳಗ್ಗೆಯಿಂದ ಸ್ವಲ್ಪ ಹೊತ್ತು 1 ಅವರ್ ಕೂತು ಅದ್ರ ಮಧ್ಯೆ ಫಿಲ್ಲಿಂಗ್ ಕೊಟ್ಟೆ. ಸ್ಕೈ ಬ್ಲೂ ಕಲರ್ ಸ್ಯಾರಿ ಇದೆ ಇದು, blue colour blouse, sky blue colour sari. ಅದಕ್ಕೆ ನಾನು ಏನಪ್ಪ ಇದು ಫಿಲ್ಲಿಂಗ್ ಕೊಟ್ಟೆ ನಾನು, ಏನೋ ಮಾಮೂಲಿ ಸ್ಕೈ ಬ್ಲೂ ಕಲರಲ್ಲೇ ಫಿಲ್ಲಿಂಗ್ ಕೊಟ್ಟೆ. ಅದು ಮಧ್ಯ ಮಧ್ಯೆ ಫಿಲ್ಲಿಂಗ್ ಕೊಟ್ಟಿದ್ದೀನಿ, ಅದೇನು ತುಂಬ ಡಿಫಿಕಲ್ಟ್ ಏನಿಲ್ಲ. ಇದು ಹ್ಯಾಂಡ್ಗೆ ಇದು ಹ್ಯಾಂಡ್ ವರ್ಕ್ ಮಾಡಿದರು ಈ ಥರ ಡಿಸೈನ್ನ. ನಾನು ಮಷೀನ್ ವರ್ಕಲ್ಲಿ ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡೋದಂತ. ಆ್ಯಕ್ಚುಲಿ ಲೈಟ್ ಆನ್ ಮಾಡ್ಕೊಂಡಿಲ್ಲ. ಏನು ಅಂದರೆ ನನ್ನ ಸಿಚುಯೇಷನ್ಗೆ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಮು, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ ಬರ್ತಾಯಿದೆ. ಮಿಷಿನು ಸಡನ್ನಾಗೆ ಜಾಮ್ ಆಗಿಬಿಡ್ತು. ಯಾವುದು ರಾಸನ್ ಮಿಷಿನು ಜರಿ ಥ್ರೆಡ್ ಹೋಗಿ ಬಾಬಿನ ಹತ್ರ ಸಿಕ್ಕೋಬಿಟ್ಟಿತ್ತು. ಅದು ಸಿಕ್ಕೊಂಡಿದ್ದಾಗ ನಾವು ನೋಡ್ಕೋಬೇಕು ಒಂದು ಸ್ವಲ್ಪ ಹುಷಾರಾಗೆ. ನಾವು ಫಾಸ್ಟಾಗಿ ಮಿಷಿನ್ನ ರನ್ ಮಾಡ್ತಾ ಇರಬೇಕಾದ್ರೆ ಅದು ಮಿಷಿನು ಏನಪ್ಪ ಜರಿ ಥ್ರೆಡ್ ಹೋಗಿ ಅದು ಥ್ರೆಡ್ಡೆಲ್ಲ ತಗ್ಲಾಕೊಂಡಿರ್ಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಏನಿದ್ರು ಡಿಸೈನ್ ಮಾಡೋದ್ರ ಮೇಲಿರುತ್ತೆ. ನಾವು ಆ ಕಡೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗಲ್ಲ. ಆಗ ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಏನು ಕಾನ್ಸಂಟ್ರೇಷನ್ ಆ ಕಡೆ ಕೊಡೋದೇ ಇರಬೇಕಾದ್ರೆ ಮಿಷಿನ್ ಏನಾಯ್ತಂದರೆ ಸಡನ್ನಾಗಿ ಸ್ವಲ್ಪ ಜಾಮ್ ಆಗಿಬಿಡ್ತು. ಆ ರೀತಿಯಾಗಿ ಸಡನ್ನಾಗಿ ಸ್ವಲ್ಪ ಜಾಮ್ ಆದಾಗ ಇಮಿಡಿಯೇಟಾಗಿ ನೋಡಿದೆ, ಅಲ್ಲಿ ದಾರ ಇತ್ತು, ದಾರ ತೆಗೆದೆ. ಬಟ್ ಅದರಲ್ಲಿ ಟೈಮರ್ ಸ್ಕಿಪ್ ಆಗಿತ್ತು. ನೀಡಲ್ಲಿ ಸ್ವಲ್ಪ ಪಾಯಿಂಟ್ ನೀಟಾಗಿ ಕೂತ್ಕೋತಾ ಇರಲಿಲ್ಲ. ಅಪ್ಪ ಅಂದರೆ ಪಾಯಿಂಟ್ ನೀಟಾಗಿ ಕೂತ್ಕೋತಾ ಇರಲಿಲ್ಲ ನೀಡಲು.
ಆವಾಗ ಸ್ವಲ್ಪ ನನಗೆ ಬೇಜಾರಾಗಿ ಯೂಟ್ಯೂಬಲ್ಲೆಲ್ಲ ನೋಡಿ ಹಿಂದಿಯವ್ರು ಯಾವ ಥರ ಎಲ್ಲ ಚೇಂಜಸ್ ಮಾಡ್ತಾರೆ ಟೈಮರ್ನ ಅದನ್ನೆಲ್ಲ ಚೇಂಜಸ್ ಮಾಡಿದೆ. ಅದೇನೇ ಮಾಡಿದ್ರು ಮೆಕ್ಯಾನಿಕ್ಕೇ ಮಾಡಬೇಕು ಅಂತ ಗೊತ್ತಾಯಿತು. ಯಾಕಂದರೆ ನಮಗೊಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅದ್ರ ಬಗ್ಗೆ. ನಾನು ಏನೋ ನಟ್ಟೆಲ್ಲ ಲೂಸ್ ಮಾಡಿದೆ, 3 ನಟ್ ಕೊಟ್ಟಿರ್ತಾರೆ ಬಾಬಿನ್ ಕೇಸ್ ಹಾಕೋದ್ರ ಅಲ್ಲೆಲ್ಲ ಲೂಸ್ ಮಾಡಿದೆ, ಸ್ವಲ್ಪ ಅದೆಲ್ಲ ನೀಟಾಗಿ ಕೂರಿಸ್ದೆ, ಟೈಟ್ ಮಾಡಿದೆ. ಏನೇ ಮಾಡಿದ್ರೂ ಆ ನೀಡಲು ಇಂದ ದಾರ ಮೇಲ್ಗಡೆ ಬರ್ತಾನೆ ಇರಲಿಲ್ಲ, ಬಾಬಿನ್ ಕೇಸಿಂದ ದಾರ ಮೇಲೆ ತೆಗಿತಾನೆ ಇರಲಿಲ್ಲ. ಮೆಕ್ಯಾನಿಕ್ ಕಾಲ್ ಮಾಡಿದೆ, ಇವತ್ತು ಸಂಡೇ ರಜಾ, ಇವತ್ತು ಆಗಲ್ಲ, ನಾನು ನಾಳೆ ಬೆಳಿಗ್ಗೆ ಹೌಸ್ ವಿಸಿಟೇ ಕೊಡ್ತೀನಿ, ನಮ್ಮ ಸರ್ವಿಸ್ ಚಾರ್ಜ್ ಇದೆ ಏನು ಪೇ ಮಾಡಬೇಕಾಗುತ್ತೆ ಅಂದರು. ಅವ್ರು ಬಂದು ಅದನ್ನೆಲ್ಲ ರಿಪೇರಿ ಮಾಡಿ, ಅವರು ಟೈಮರೆಲ್ಲ ಅಡ್ಜಸ್ಟ್ ಮಾಡಿ, ಒಂದೊಂದೇ ಸ್ವಲ್ಪ ಅದು ಟೈಮರ್ ಅಡ್ಜಸ್ಟ್ ಮಾಡಿ, ಟೈಮರ್ ಹೋಗಿರೋದನ್ನ ಮತ್ತೆ ಅದು ಲೂಸ್ ಬರೋಕ್ಕೆ ಶುರುವಾಯಿತು. ಮತ್ತೆ ಸ್ಟಿಚ್ ಲೂಸ್ ಬರೋಕ್ಕೆ ಶುರು ಆದಮೇಲೆ ಮತ್ತೆ ಟೈಮರ್ ಅಡ್ಜಸ್ಟ್ ಮಾಡಿದ್ರು. ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ನನಗೆ ಮಿಷಿನಲ್ಲಿ ಪ್ರಾಬ್ಲಮ್ ಅಂದರೆ ಲೂಸ್ ಬರ್ತಾ ಇರುತ್ತೆ ದಾರ, ಇಲ್ಲ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾ ಇರುತ್ತೆ, ಇಲ್ಲ ಫುಲ್ ಟೈಟ್ ಬರ್ತಾ ಇರುತ್ತೆ, ಪದೇ ಪದೇ ದಾರ ಕಟ್ಟಾಗುತ್ತೆ, ಆಮೇಲೆ ಗಂಟು ಗಂಟಾಗ್ಬಿಡುತ್ತೆ ದಾರ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇರುತ್ತೆ. ಈ ಪ್ರಾಬ್ಲಮಿಂದನೇ ನಾನು ಮಷಿನ್ ಎಂಬ್ರಾಯ್ಡ್ರಿ ಮಾಡೋದನ್ನ ಬಿಟ್ಬಿಟ್ಟಿದ್ದೀನಿ ಅಂತ ತುಂಬ ಜನ ಹೇಳ್ಬೋದು. ಅದು ನಿಜಾನೇ. ಈ ಥರ ಪ್ರಾಬ್ಲಮಿಂದ ಮಷಿನ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಯಾರಿಗೂ ಅನ್ಸಲ್ಲ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ಮಷಿನ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಯಾಕಂತಲ್ಲ, ಟೈಮರು ನೀಟಾಗಿ ಅಡ್ಜಸ್ಟ್ ಮಾಡಬೇಕು. ಯಾಕಂದರೆ ಈ ಪ್ರಾಬ್ಲಮ್ ನನಗೂ ಒಂದು ಆಗಿದೆ. ಯಾಕಂದರೆ ಅದು ತುಂಬ ಅರ್ಜೆಂಟಾಗಿ ಬ್ಲೌಸ್ ಕೊಡಬೇಕಾಗಿತ್ತು. ಆ ಟೈಮಲ್ಲೇ ಟೈಮರ್ ಸ್ಕಿಪ್ ಆಯಿತು. ನಾನು ಮೆಕ್ಯಾನಿಕ್ ಹತ್ರ ತೊಗೊಂಡು ಕೊಟ್ಟಿದ್ದೆ ಅದು ಮಿಷಿನು. ಅವರು ರೆಡಿ ಮಾಡಿ ನಮ್ಮ ಹಸ್ಬೆಂಡ್ ಮೇಲೆ ಕೊಟ್ಟಿದ್ದರು. ನಾನು ಹೋಗಿರಲಿಲ್ಲ, ಇಲ್ಲಿ ನಾರ್ಮಲ್ ಸ್ಟಿಚಿಂಗ್ ಇದೆ ಮಾಡ್ತಾಯಿರ್ತೀನಿ, ಹೋಗಿ ರೆಡಿ ಮಾಡಿಸ್ಕೊಬನ್ನಿ ಅಂದೆ. ಬಟ್ ಅವರು ನೀಟಾಗಿ ಟೈಮರ್ನ ಅಡ್ಜಸ್ಟ್ ಮಾಡಿರಲಿಲ್ಲ. ಅವರು ಅಲ್ಲಿ ರನ್ ಮಾಡಿ ನೋಡಲ್ಲ, ಸುಮ್ಮನೆ ಟೈಮರ್ ಅಡ್ಜಸ್ಟ್ ಮಾಡಿಬಿಟ್ಟು ನೀಡಲ್ಲಿ ಪಾಯಿಂಟ್ ಪಾಯಿಂಟ್ ನೋಡಿಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಯಾಕಂದರೆ ಮೋಟ್ರೆಲ್ಲ ಫಿಕ್ಸ್ ಮಾಡಿ ರನ್ ಮಾಡುವಂಥ ಪೇಷನ್ಸ್ ಅವ್ರಿಗೂ ಇರಲ್ಲ. ಅವಾಗ ಏನಾಗ್ತಾ ಇರುತ್ತೆ ಅಂದರೆ, ಅವರು ಅಡ್ಜಸ್ಟ್ ಮಾಡಿ ಕಳಿಸಿರ್ತಾರೆ, ಬಟ್ ದಾರನೂ ಮೇಲ್ಗಡೆ ಬರ್ತಾ ಇರುತ್ತೆ, ಕೆಳಗಡೆ ದಾರ ಲೂಸ್ ಲೂಸ್ ಬರ್ತಾ ಇರುತ್ತೆ. ಟೆನ್ಷನ್ ಎಷ್ಟಾದರೂ ಟೈಟ್ ಮಾಡಲಿ, ಕೆಳಗಡೆ ದಾರ ಲೂಸ್ ಬರ್ತಾ ಇರುತ್ತೆ, ಮೇಲ್ಗಡೆ ದಾರ ಲೂಸ್ ಬರ್ತಾ ಮೇಲ್ಗಡೆ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾ ಇರುತ್ತೆ. ತುಂಬ ಈ ಥರ ಎಲ್ಲ ಚಾನ್ಸಸ್ ಇದೆ, ಆ ಥರ ಎಲ್ಲ ಆಗೋ ಚಾನ್ಸಸ್. ಆ ಥರ ಇದ್ದಾಗ ನಮಗೆ ತುಂಬ ಅಪ್ಸೆಟ್ ಆಗಿಬಿಡ್ತೀವಿ. ಈ ಥರ ಎಲ್ಲ ಆಗ್ತಾಯಿದೆ ಪದೇ ಪದೇ, ನಾನು ಮಷಿನ್ ವರ್ಕ್ ಮಾಡೋದೇ ಬೇಡ. ನನಗೆ ಅವತ್ತು ಹಂಗೆ ಅನಿಸ್ತು, ತುಂಬ ತಲೆ ಸಿಡ್ದುಬಿಟ್ಟು ನಾನು ಹೋಗಿ ಮಲ್ಕೊಬಿಟ್ಟೆ. ನಾನು ಯಾವ ಮಷಿನ್ ವರ್ಕು ಮಾಡೋಲ್ಲ, ಯಾವ ಕಷ್ಟನೂ ಬೇಡಪ್ಪ, ಈ ಕಷ್ಟನೇ ಬೇಡ, ಏನು ಇಷ್ಟೊಂದು ತಲೆನೋವು ಬಂದ್ಬಿಡ್ತಲ್ಲ, ದಾರ ಎಷ್ಟೇ ವರ್ಕ್ ಮಾಡಿದ್ರು ಲೂಸೇ ಬರ್ತಾಯಿದೆ, ಏನೇ ಮಾಡಿದ್ರು ಆಗ್ತಾನೆ ಇಲ್ಲ ಅಂತ ಮತ್ತೆ ಬೆಳಗಿನ ಜಾವ ನಾನು ಮಷಿನ್ ತೊಗೊಂಡು ಕನಕಪುರ ಹೋದೆ. ಅಲ್ಲಿ ಅವರು ಮತ್ತೆ ಮೋಟ್ರೆಲ್ಲ ಫಿಕ್ಸ್ ಮಾಡಿಸಿ ರೆಡಿ ಮಾಡೋವರೆಗೂ ನಾನು ಬಿಟ್ಟಿಲ್ಲ. ಯಾಕಂದರೆ ಅಮೌಂಟ್ ತೊಗೋತಾರೆ ಅವರು, ನಾವಿಲ್ಲಿ 20 ಕಿಲೋಮೀಟ್ರಿಂದ ಹೋಗಿರ್ತೀವಿ, ಮೆಕ್ಯಾನಿಕ್ ಅದನ್ನು ಅರ್ಥ ಮಾಡ್ಕೋಬೇಕು. ಒಂದು 10 ನಿಮಿಷದ ಕೆಲಸ ಮೋಟ್ರ್ ಫಿಕ್ಸ್ ಮಾಡಿ ರನ್ ಮಾಡಿ ನೋಡೋದು, ಬಟ್ ಯಾವ ಮೆಕ್ಯಾನಿಕ್ಕು ನೋಡಲ್ಲ. ಅದಕ್ಕೆ ನಾನು ಹೇಳೋದೇನಂತಂದರೆ, ಫಸ್ಟು ನಾವು ಮೋಟ್ರ್ ಫಿಕ್ಸ್ ಮಾಡಿಬಿಟ್ಟು ಅಲ್ಲೇ ರನ್ ಮಾಡಿಬಿಟ್ಟು ನೋಡ್ಕೋಬೇಕು, ಇಲ್ಲಾಂದರೆ ಈ ಪಜೀತಿ ಕೆಲಸ ತುಂಬ ಆಗ್ಬಿಡುತ್ತೆ. ನೋಡಿ, ನಾನು ಹೇಳಿದೆ ಸಿಲ್ಕ್ ಬಟ್ಟೆ ಯಾವ ಥರ ಹಿಡ್ಕೊಳ್ಳುತ್ತೆ ಹೋಗಿ ಅಂತ. ಇದು ತುಂಬ ನಾನು ಎಳೆದು ಎಳೆದು ಬಿಗಿ ಮಾಡಿದೆ ಬಟ್ಟೆನ ಸ್ಲೀವ್ದು, ಬಟ್ ಆಗಿಲ್ಲ, ಸ್ವಲ್ಪ ಲೂಸ್ ಹೊಡಿತಾ ಇತ್ತು ಬಟ್ಟೆ. ಅದು ಲೂಸ್ ಹೊಡಿತಾ ಇರೋದ್ರಿಂದ ಸ್ವಲ್ಪ ಸ್ಟಿಫಾಗಿ ಕೂರೋದು ತುಂಬ ಕಷ್ಟ ಆಗ್ತಾಯಿತ್ತು ದಾರ. ಅದಕ್ಕೆ ನಾನು ಬಟ್ಟೆನ ಎಳ್ದು ಎಳ್ದು ಹಿಡ್ಕೊಂಡು ಹಿಡ್ಕೊಂಡು ಎಂಬ್ರಾಯ್ಡ್ರಿ ಮಾಡ್ತಿದ್ದೆ.
ನಾನು ನೋಡಿ ಅದನ್ನು ಎಂಬ್ರಾಯ್ಡ್ರಿ ಮಾಡಾದಮೇಲೆ ಇದು ಸಿಲ್ಕ್ ಥ್ರೆಡಲ್ಲಿ ನಾನು ಫಿಲ್ಲಿಂಗ್ ಕೊಡೋಣ ಅಂದ್ಬಿಟ್ಟು ಮಧ್ಯ ಮಧ್ಯೆ ಸ್ಪೇಸ್ ಬಿಟ್ಟಿದ್ದೀನಿ. ಆದರೆ ಸಿಲ್ಕ್ ಥ್ರೆಡಲ್ಲಿ ಫಿಲ್ಲಿಂಗ್ ಕೊಡಬೇಕಾದ್ರೆ ಏನಾಗ್ತಾಯಿದೆ, ನನಗೆ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ ಬಟ್ಟೆನ ಸ್ವಲ್ಪ ಎಳ್ದಿಟ್ಕೋಬೇಕು, ಎಕ್ಸ್ಟೆಂಡ್ ಮಾಡಿ ಅಂತ. ಯಾಕಂದರೆ ಬಟ್ಟೆ ಸ್ವಲ್ಪ ಲೂಸ್ ಹೊಡಿತಿತ್ತಲ್ಲ, ಅದರಿಂದ ಸ್ವಲ್ಪ ದಾರ ನೀಟಾಗಿ ಕುತ್ಕೋತಾ ಇರಲಿಲ್ಲ, ಯಾವುದು ಸಿಲ್ಕ್ ಥ್ರೆಡ್ ನೀಟಾಗಿ ಕುತ್ಕೋತಾ ಇರಲಿಲ್ಲ. ಯಾಕೆಂದರೆ ಒಳಗಡೆ ಇರೋ ಬಟ್ಟೆ ಲೂಸ್ ಇದ್ದಾಗ ಸ್ವಲ್ಪ ದಾರ ಅದು ಕೂರಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ. ನಾನು ಆಮೇಲೆ ಬಟ್ಟೆನ ಎಳ್ದೆಳ್ದು ಇಟ್ಕೊಂಡೆ. ಫಸ್ಟು ಸ್ಟಾರ್ಟಿಂಗ್ ಪದೇ ಪದೇ ದಾರ ಕಟ್ಟಾಗೋ ಚಾನ್ಸಸ್ ತುಂಬ ಆಯಿತು. ಆಮೇಲೆ ಗೊತ್ತಾಯಿತು ಸ್ವಲ್ಪ ಬಟ್ಟೆನ ಎಕ್ಸ್ಟೆಂಡ್ ಮಾಡಿ ಇಟ್ಕೊಂಡ್ರೆ ಅದು ನೀಟಾಗಿ ಫಿಲ್ಲಿಂಗ್ ಆಗುತ್ತೆ, ಇಲ್ಲಾಂದರೆ ನೀಟಾಗಿ ಫಿಲ್ಲಿಂಗ್ ಆಗಲ್ಲ ಅಂತ ಆಮೇಲೆ ಗೊತ್ತಾಯಿತು. ನೋಡಿ ನಾನು ಯಾವ ಥರ ನಾನು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ ಅಂತ. ಅದ್ರ ಸುತ್ತ ಮಾಮೂಲಿ ಸಣ್ಣ ಸಣ್ಣ ಫ್ಲವರ್ ಫ್ಲವರ್ ಥರ ಡಿಸೈನ್ ವರ್ಕ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ hand work design machine work ಡಿಸೈನಾಗಿ convert ಮಾಡಿರೋದು. ಈ ಥರ ಡಿಸೈನ್ಸ್ ಎಲ್ಲ ನೀವು ಕ್ರಿಯೇಟ್ ಮಾಡ್ಬೋದು. ಯಾಕಂದರೆ ನಾವು ಯಾವ್ದು ಇದೇ ಥರ ಡಿಸೈನ್ ಮಾಡಬೇಕು, ಇದೇ ಥರ ಡಿಸೈನ್ ಮಾಡಬಾರ್ದು ಅಂತ ಏನಿಲ್ಲ. ಮಷಿನ್ ವರ್ಕಲ್ಲಿ ಎಲ್ಲ ಥರ ಡಿಸೈನು ನಾವು ಮಾಡ್ಬೋದು. ಆದರೆ ತುಂಬ ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ದಾರ ಕಟ್ಟಾಗ್ತಾಯಿದೆ, ದಾರ ಲೂಸ್ ಬರ್ತಾಯಿದೆ, ಬಾಬಿಲಿರೋ ದಾರ ಮೇಲ್ಗಡೆ ಬರ್ತಾಯಿದೆ, ಟೆನ್ಷನ್ ಸ್ವಲ್ಪ ಲೂಸ್ ಮಾಡಿ ಟೈಟ್ ಮಾಡಿ ನೋಡಿ, ಹಂಗಿದ್ರು ಸರಿ ಹೋಗಿಲ್ಲ ಅಂತಂದರೆ ಅದ್ರ ಪ್ರಾಬ್ಲಮ್ ಏನಾಗಿರುತ್ತೆ ಅಂತಂದರೆ ಪಕ್ಕಾ ಅದು ಬಾಬಿನ್ ಇದು ಟೈಮರ್ ಅಡ್ಜಸ್ಟ್ ನೀಟಾಗಿ ಮಾಡಿರಲ್ಲ ಮೆಕ್ಯಾನಿಕ್ಕು ಅಂತ. ಪಾಪ ಒಬ್ಬರು ಫೋನ್ ಮಾಡ್ತಿದ್ರು, ರಾಮನಗರದ ಪಕ್ಕದವ್ರೆ ಅವರು. ಏನಪ್ಪ ಸ್ವಲ್ಪ ಹತ್ರನೇ, ಮೈಸೂರಿಗೆ ಹತ್ರ ನಿಯರ್ ಇದ್ದಾರೆ. ಅವರು ಮಷಿನ್ ವರ್ಕ್ ಕಲಿಬೇಕಂತ ಮಷಿನ್ ತೊಗೊಂಡಿದ್ದಾರೆ. ಅವರು ಮೆಕ್ಯಾನಿಕ್ ಯಾವ ಥರ ಟೈಮರ್ ಅಡ್ಜಸ್ಟ್ ಮಾಡ್ಕೊಡ್ತಾ ಇದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರಿಗೂ ಪದೇ ಪದೇ ಈ ಥರ ಪ್ರಾಬ್ಲಮ್ ಆಗ್ಬಿಟ್ಟು ನಾನು ಏನೇನೋ ನನ್ನ ಜನ್ಮಕ್ಕೆ ಏನೇನೋ ಮಾಡ್ತಾಯಿದ್ದೀನಿ, ಎಂಬ್ರಾಯ್ಡ್ರಿ ಕಲಿಬೇಕು ಅಂತ. ನೀವು ಇಷ್ಟು ನೀಟಾಗಿ ಮಾಡ್ತಾಯಿದ್ದೀರಾ. ಅವರು ಡೈರೆಕ್ಟ್ ಇಲ್ಲಿಗೆ ಬಂದಿದ್ದರು ನೋಡೋಕ್ಕೆ ನಾನು ಎಂಬ್ರಾಯ್ಡ್ರಿ ಮಾಡೋದನ್ನ. ಆಮೇಲೆ ಒಂದು ಬ್ಲೌಸ್ಗೂ ಕೂಡ ಹಾಕ್ಸ್ಕೊಂಡು ಹೋದರು. ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಂಗೆ ಸಖತ್ ಇಷ್ಟ ಆಯಿತು. ಈ ಥರ ಫಿನಿಶಿಂಗ್ ನನಗೆ ಬರೋದೇ ಇಲ್ಲ, ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ಯಾವ ಥರ ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ದಯವಿಟ್ಟು ಹೇಳ್ಕೊಡಿ ಅಂತಾರೆ. ಆದರೆ ಅವ್ರ ಮಿಷಿನ್ ಕಂಡೀಷನ್ ಯಾವ ಥರ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಮಿಷಿನ್ ಕಂಡೀಷನ್ ಯಾವ ಥರ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ಮಿಷಿನ್ನ ನಾವು ಯಾವ ಥರ ಸೆಟ್ಟಿಂಗ್ ಮಾಡ್ಕೋತೀವೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಮಿಷಿನ್ ಸೆಟ್ಟಿಂಗ್ ನೀಟಾಗಿ ಮಾಡಿಸ್ಕೊಳ್ಳಿ, ಮೆಕ್ಯಾನಿಕಲ್ಲಿ ಟೈಮರ ನೀಟಾಗಿ ಅಡ್ಜಸ್ಟ್ ಮಾಡಿಸ್ಕೊಳ್ಳಿ. ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನಾವು ಯಾವುದನ್ನು ನೀಟಾಗಿ ಮಾಡದೆ ನಾವು ಎಂಬ್ರಾಯ್ಡ್ರಿ ಮಾಡ್ತೀವಿ ಅಂದರೆ ಅದು ಆಗಲ್ಲ. ಟೈಮರ್ ಅನ್ನೋದು ಪದೇ ಪದೇ ಸ್ಕಿಪ್ ಆಗ್ತಾ ಇರುತ್ತೆ. ಯಾಕಂದರೆ ನಮ್ಮಿಚ್ಚೆಲ್ಲ ಮಿಷಿನ್ ಓಡಿಸ್ತಾ ಇರ್ತೀವಿ, ದಾರ ಹೋಗಿ ಬಾಬಿನ್ ಕೇಸ್ ಹತ್ರ ನುಳ್ಕೊಂಡಿರುತ್ತೆ, ನಾವು ನೋಡ್ಕೊಂಡಿರಲ್ಲ, ಅದು ತುಂಬ ಟೈಟ್ ಆಗಿಬಿಟ್ಟು ದಾರ ಜಾಮ್ ಆಗೋ ಚಾನ್ಸಸ್ ತುಂಬ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಾರ ಜಾಮ್ ಆಗೋ ಚಾನ್ಸಸ್ ತುಂಬ ಇದ್ದಾಗ ನಮಗೆ ಮಿಷಿನ್ ಸೌಂಡಲ್ಲೇ ನಾವು ಕಂಡುಹಿಡ್ಕೋಬೇಕು. ಇದು ರ್ಯಾಲ್ಸನ್ ಮಿಷಿನ್ ಹೆವಿ ಸೌಂಡ್ ಬರೋದ್ರಿಂದ ಸ್ವಲ್ಪ ನಮ್ಗೆ ಆ ಮಿಷಿನ್ ಸೌಂಡ್ ಎಕ್ಸ್ಚೇಂಜ್ ಆಯ್ತಾ ಇರೋದು ಗೊತ್ತಾಗಲ್ಲ. ಆದರೆ ನಾರ್ಮಲ್ ಮಿಷಿನ್ ಆಗಿದ್ದರೆ ಮಿಷಿನ್ ಸೌಂಡು ಎಕ್ಸ್ಚೇಂಜ್ ಆಗೋದು ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನಾವು ಏನಾಗಿದೆ ಅಂತ ನೋಡ್ಬೋದು. ಇದರಲ್ಲಿ ಮಿಷಿನ್ ಸೌಂಡ್ ಎಕ್ಸ್ಚೇಂಜ್ ಆಗೋದು ಸ್ವಲ್ಪ ಗೊತ್ತಾಗಲ್ಲ, ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಹುಷಾರಾಗೆ ಮಾಡಿ ನೀವು, ಓಕೆನಾ? ನೋಡಿ ಮಾಡಿ ಮಾಡಿ. ರ್ಯಾಲ್ಸನ್ 130ಲಿ ಈಸಿಯಾಗಿ ಮಾಡ್ಬೋದು. ನಾನಲ್ಲಿ ಅವ್ರ ಹತ್ರ ಹೋಗಿ ಸ್ವಲ್ಪ ಮೆಕ್ಯಾನಿಕ್ ಹತ್ರ ಹಿಂಗೆ ಪದೇ ಪದೇ ಎಷ್ಟು ಸರಿ ಅಂತ ಬರೋದು, ನಮಗೇನು ಊರ ಹತ್ರ ಇದೆಯಾ, 20 ಕಿಲೋಮೀಟ್ರ್ ದೂರದಿಂದ ಬರ್ತೀವಿ, ನೀಟಾಗಿ ರಿಪೇರಿ ಮಾಡಿಕೊಟ್ಟಿಲ್ಲ ಅಂತ ನಾನು ಅವ್ರು ಕೇಳಿದಾಗ ಅವರು ನನಗೆ ಹೇಳಿದ್ರು, ಏನೋ ಇದು ಈ ಪಾರ್ಟ್ಸೆಲ್ಲ ಇಟ್ಕೋಬಾರ್ದು ನಾನು ಸ್ವಲ್ಪ ರ್ಯಾಶಾಗಿ ಬಿಹೇವ್ ಮಾಡಿದ್ದಕ್ಕೆ ಯಾಕೋ ಇವರು ಈ ಥರ ಮಾತಾಡ್ತಾ ಇದ್ದಾರೆ, ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು, ರೆಗ್ಯುಲರ್ ಕಸ್ಟಮರ್ ಬೇರೆ ಈ ಥರ ಬೇಜಾರು ಮಾಡ್ಕೊಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡು ಅವರು.
ಎಲ್ಲಪ್ಪ ಈ ಥರ ಎಲ್ಲ ಪಾರ್ಟ್ಸ್ ಎಲ್ಲ ಎಕ್ಸ್ಟ್ರಾ ಪಾರ್ಟ್ಸ್ ಎಲ್ಲ ಅವರು ತೆಗ್ದು ಬಿಸಾಡಿದ್ರು. ಏನು ಬೇಕೋ ಅದನ್ನು ಮಾತ್ರ, ಎಂಬ್ರಾಯ್ಡ್ರಿ ಪರ್ಪಸ್ಗೆ ಏನು ಬೇಕೋ ಅದನ್ನು ಮಾತ್ರ ಇಟ್ಟಿದ್ದಾರೆ. ಒಳಗಡೆ ರಾಡ್ ಆಗಿರ್ಬೋದು, ಮತ್ತು ಒಂದೊಂದು ಇದು ಟೆನ್ಷನು ಅದೆಲ್ಲ ಏನಪ್ಪ ಇಟ್ಟಿದ್ರು. ಇವಾಗ ಟೆನ್ಷನು ಇಲ್ಲ, ಫೂಟು ಇಲ್ಲ, ಏನೂ ಇಲ್ಲ, ಎಲ್ಲನೂ ರಿಮೂವ್ ಮಾಡಿಬಿಟ್ಟಿದ್ದಾರೆ. ನೀಡಲ್ಲಿ ಒಂದೇ ಇಟ್ಟಿದ್ದಾರೆ. ಈಗ ನೀಟಾಗಿ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪಲ್ಸರಿಯಾಗಿ ಮಷಿನ್ ಎಂಬ್ರಾಯ್ಡ್ರಿಗೆ ಯಾವ ಆಯಿಲ್ನ ಯೂಸ್ ಮಾಡಬೇಕು, ನಿಮಗೆ ಇದು ಬೇಕು, ಈ ವಿಷಯ ನಿಮಗೆ ಬೇಕು, ನಮಗೂ ಈ ವಿಷಯ ತಿಳ್ಕೊಳ್ಳೋ ಆಸಕ್ತಿ ಇದೆ, ತಿಳಿಸ್ಕೊಡಿ ಅಂತಂದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ಮಷಿನ್ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಯಾವ ಏನಪ್ಪ ಇದು ಏನೋ ಆಯಿಲ್ನ ಯೂಸ್ ಮಾಡಿದ್ರೆ ಮಿಷಿನ್ ಈಸಿಯಾಗಿ ಮೂವ್ ಆಗುತ್ತೆ, ಫ್ಲೆಕ್ಸಿಬಲಾಗಿ ಮೂವ್ ಆಗುತ್ತೆ. ಮತ್ತು ಅದು ಏನಪ್ಪ ಮಷೀನು ತುಂಬ ಬಿಗಿ ಅನಿಸ್ತಾ ಇರುತ್ತೆ. ಸ್ಟಾರ್ಟಿಂಗ್ ಮಿಷಿನ್ ತೊಗೊಂಡಾಗ ಬಿಗಿ ಅನಿಸ್ತಾ ಇರುತ್ತೆ. ಮೇಡಮ್, ಮಿಷಿನ್ಗೆ ನಾರ್ಮಲಾಗಿ ಅಂಗಡೀಲಿ ಸಿಗುತ್ತಲ್ವಾ, ಸೀವಿಂಗ್ ಮಿಷಿನ್ ಅಂಗಡೀಲಿ ಆಯಿಲು, ಅದನ್ನೇ ಹಾಕಿದ್ರೆ ಸಾಕಲ್ವಾ ಅಂತ ಹೇಳ್ಬೋದು. ಅದನ್ನು ಹಾಕಿದ್ರೆ ಆಗುತ್ತೆ, ಬಟ್ ಇನ್ನೊಂದು ಆಯಿಲ್ನ ಯೂಸ್ ಮಾಡಬೇಕು. ಆ ಆಯಿಲ್ ಏನಂತ ಕೇಳಿದ್ರೆ ಹೇಳ್ತೀನಿ. ಆ ಆಯಿಲ್ ಏನಂತ ಕೇಳಿದ್ರೆ ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಕೇಳಬೇಕು ಕಮೆಂಟ್ಸ್ ಬಾಕ್ಸಲ್ಲಿ ಎಲ್ಲರೂ. ಏನಂದರೆ ಇಷ್ಟೊಂದು ಈಸಿನಾ ಮ್ಯಾಮ್? ಮ್ಯಾಮ್ ನಿಜವಾಗ್ಲೂ ಈ ಆಯಿಲ್ ಯೂಸ್ ಮಾಡಿದ್ರೆ ಮಿಷಿನ್ ಫ್ಲೆಕ್ಸಿಬಲಾಗಿ ಓಡುತ್ತಾ, ಫ್ಲೆಕ್ಸಿಬಲಾಗಿ ಮಷಿನ್ ಆಪ್ರೇಟ್ ಮಾಡ್ಬೋದಾ, ಈಸಿಯಾಗಿ ಎಂಬ್ರಾಯ್ಡ್ರಿ ಮಾಡ್ಬೋದಾ ಅಂತ ನೀವು ಅನ್ಕೋತೀರಾ? ನಿಜವಾಗ್ಲೂ ಆಗುತ್ತೆ. ನಂದು ಸ್ಟಾರ್ಟಿಂಗು ತುಂಬ ಬಿಗಿ ಅನಿಸ್ತಾ ಇರೋದು ಮಿಷಿನು. ಆ ಆಯಿಲ್ ಹಾಕಿ ಅಂತ ನನಗೆ ಯಾರೋ ಟ್ರಿಕ್ಸ್ ಹೇಳ್ಕೊಟ್ರು. ಆ ಆಯಿಲ್ ಹಾಕಿದ್ಮೇಲೆ ನಂದು ಈ ಮಿಷಿನು ಈಸಿಯಾಗಿ ಮೂವ್ ಆಗುತ್ತೆ ಮತ್ತು ಫ್ಲೆಕ್ಸಿಬಲಾಗಿ ಓಡುತ್ತೆ. ನೋಡಿ, ಅದು ಸ್ವಲ್ಪ ಬಟ್ಟೆ ಸಿಲ್ಕ್ ಬಟ್ಟೆ ಅಲ್ವಾ, ನೀಟಾಗಿ ಸ್ಟಿಫಾಗಿ ಅಷ್ಟು ನೀಟಾಗಿ ಕೂತ್ಕೋತಾ ಇರಲಿಲ್ಲ. ಇತ್ತಾಗೆಲ್ದ್ರೆ ಅತ್ತಾಗ ಲೂಸ್ ಆಗ್ತಿತ್ತು, ಅತ್ತಾಗೆಲ್ದ್ರೆ ಇತ್ತಾಗ ಲೂಸ್ ಆಗ್ತಿತ್ತು. ಜರಿ ಥ್ರೆಡಲ್ಲಿ ಬೇರೆ ಫಿಲ್ಲಿಂಗ್ ಕೊಟ್ಟಿದ್ನಲ್ಲ, ಆದ್ದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ನಾನು ಓಕೆ ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಎಂಬ್ರಾಯ್ಡ್ರಿ ಮಾಡಿದೆ. ಇವಾಗ ಆನ್ಲೈನ್ ಕೊರಿಯರ್ದು ತುಂಬ ದಿನ ಆಯಿತು, ಪಾಪ ಅವ್ರು 1 ಮಂತ್ ಮೇಲೆ ಆಯಿತು. ನಾಳೆ ಕೊರಿಯರ್ ಮಾಡಬೇಕು, ಒಂದು 3 ಬ್ಲೌಸ್ ಇದೆ. ಇದನ್ನು ವರ್ಕ್ ಹಾಕ್ಬಿಟ್ಟು ನಾಳೆ ಇದನ್ನು ಸೆಂಡ್ ಮಾಡಿಬಿಟ್ಟು ನಾನು ಅವ್ರಿಗೆ ಆ 3 ಬ್ಲೌಸ್ನ ವರ್ಕ್ ಹಾಕ್ಬಿಟ್ಟು ಕಳಿಸ್ಬೇಕು. ನಾಳೆ ಎಷ್ಟೊತ್ತಾದರೂ ಆಗಲಿ ಅವ್ರಿಗೆ ನಾಳೆ ಸೆಂಡ್ ಮಾಡಲೇಬೇಕು ನಾನು ಬಟ್ಟೆನ ಅವ್ರಿಗೆ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೇ ನಮ್ಮ ನಿಯರ್ ಬೈ ಇರೋರ್ದು ಇದು ಬಟ್ಟೆ, ಬಟ್ ಆನ್ಲೈನ್ ಕೊರಿಯರ್ದು ಇದೆ. ಕೆಲವೊಬ್ರಿಗೆ ಬಾರ್ಡ್ರ್ ಅಟ್ಯಾಚ್ ಮಾಡಿದ್ರೆ ಇಷ್ಟ ಆಗುತ್ತೆ, ಇನ್ನು ಬ್ಯಾಕ್ ಸೈಡ್ಗೆ ಕೆಲವೊಬ್ರಿಗೆ ಬಾರ್ಡ್ರ್ ಅಟ್ಯಾಚ್ ಮಾಡಿದ್ರೆ ಇಷ್ಟ ಆಗೋಲ್ಲ. ಈಗ ಅವರು ಆನ್ಲೈನ್ ಕೊರಿಯರ್ ಮಾಡಿರೋರು ಬಾರ್ಡ್ರ್ ಇರಲಿ ಅಂತ ಹೇಳ್ತಾರೆ, ಒಬ್ಬರು ಬಾರ್ಡ್ರ್ ಯಾಕೆ ಹಾಕಿದ್ದೀರಾ ಅಂತಾರೆ. ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟ್ ಇರುತ್ತೆ ಈ ಫೀಲ್ಡಲ್ಲಿ. ಏನಪ್ಪ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಅವ್ರೇನು ಬ್ಯಾಡಾಗಿ ಮಾತಾಡಿದ್ರು ಕನ್ಸ್ಯೂಮ್ ಮಾಡಬೇಕು, ಗುಡ್ಡಾಗಿ ಮಾತಾಡಿದ್ರು ಕನ್ಸ್ಯೂಮ್ ಆಗಿ ಮಾತಾಡಬೇಕು. ಸ್ಪೋರ್ಟಿವ್ ಆಗಿರ್ಬೇಕು ನಾವು ಈ ಫೀಲ್ಡಲ್ಲಿ, ಸ್ಪೋರ್ಟಿವ್ ಆಗಿರಬೇಕು. ಸ್ಪೋರ್ಟಿವ್ ಆಗಿಲ್ಲ ಅಂದರೆ ಯಾವ ಕಾರಣಕ್ಕೂ ನಾವು ಬಿಸ್ನೆಸ್ ಅನ್ನೋದನ್ನ ಮಾಡೋಕ್ಕಾಗಲ್ಲ. ಯಾರು ಅಷ್ಟೇ, ನಾವು ಸ್ಪೋರ್ಟಿವ್ ಆಗಿ ಇದ್ಕೊಂಡು ಕಸ್ಟಮರ್ನ ನಾವು ಹ್ಯಾಪಿಲಿ ಅಕ್ಸೆಪ್ಟ್ ಮಾಡಿಕೊಂಡು ನಾವು ಈಸಿಯಾಗಿ ಮಾಡ್ಕೋದ್ರೆ ಮಾತ್ರ ನಮಗೆ ಈ ಬಿಸ್ನೆಸ್ ಅನ್ನೋದು ಕೈ ಹಿಡಿಯುತ್ತೆ. ಇಲ್ಲಾಂದರೆ ನಿಜವಾಗ್ಲೂ ಹೇಳ್ತೀನಿ, ಈ ಫೀಲ್ಡ್ ಬೇಡಪ್ಪ, ಈಗ ಸವಾಸನೇ ಬೇಡ ಅಂತ ಬಿಟ್ರಿ ಅಂದರೆ ನೀವು ಯಾವ ಕಾರಣಕ್ಕೂ ಈ ಫೀಲ್ಡಲ್ಲಿ ಮುಂದೆ ಬರೋಕ್ಕಾಗಲ್ಲ. ಒಂದನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಮುಂದೆ ಬರಬೇಕು ಅಂದರೆ ನೀವು ಚೆನ್ನಾಗೇ ಪ್ರಾಕ್ಟೀಸ್ ಮಾಡಬೇಕು. ಕಸ್ಟಮರ್ ಏನೇ ಬ್ಯಾಡಾಗಿ ಬಿಹೇವ್ ಮಾಡಿದ್ರು ನೀವು ಅದನ್ನ ಏನಪ್ಪ ಹ್ಯಾಪಿಯಾಗಿ ತೊಗೋಬೇಕು, ಮತ್ತು ನೆಕ್ಸ್ಟ್ ಅದನ್ನು ಚೇಂಜಸ್ ಮಾಡ್ಕೋಬೇಕು. ನಮ್ಮಲ್ಲೇ ಯಾವುದೋ ಒಂದು ಕೊರತೆಯಿಂದ ಆ ರೀತಿಯಾಗಿ ಪ್ರಾಬ್ಲಮ್ ಆಗಿರುತ್ತೆ ಹೊರತು ಬೇರೆ ರೀತಿಯಾಗಿ ಏನು ಪ್ರಾಬ್ಲಮ್ ಇರಲ್ಲ. ಒಬ್ಬೊಬ್ಬರು ಸುಮ್ಮ ಸುಮ್ಮನೆ ಹೇಳ್ತಾರೆ, ಒಬ್ಬರು ಸುಮ್ಮ ಸುಮ್ಮನೆ ಹೇಳಲ್ಲ.
ಇವಾಗ ನಾನು 45 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಲ್ಲ, ಅದು ಫೋಟೋ ಶೂಟ್ ಇಟ್ಕೊಂಡಿದ್ರೆ ನಮ್ಮ ಬ್ಲೌಸೆಲ್ಲ ಫಿಟ್ಟಿಂಗ್ ಹೇಗೆ ಬಂದಿದೆ ಅಂತ ತುಂಬ ಚೆನ್ನಾಗಿ ನಿಮಗೆಲ್ಲ ಗೊತ್ತಾಗಿರೋದು. ಬಟ್ ನನ್ನ ಬ್ಯಾಡ್ ಲಕ್ ಏನಂದರೆ, ಪ್ರತಿಯೊಂದಕ್ಕೂ ಏನಪ್ಪ ಏನಾದರೂ ಒಂದು ತೊಂದರೆ ಆಗ್ತಾಯಿರುತ್ತೆ. ತುಂಬ ಕಷ್ಟಪಟ್ಟು ಏನೋ ಒಂದು ಮಾಡ್ತೀನಿ, ಅದರಲ್ಲಿ ಪ್ರತಿಫಲ ಸಿಗಬೇಕು ಇನ್ನೇನು ಅನ್ನೋದಕ್ಕೆ ಏನೋ ಒಂದು ಬ್ಯಾಡ್ ಮೂಮೆಂಟ್ ನಡೆದೋಗ್ಬಿಡುತ್ತೆ. ನೋಡಿ, 50 ಬ್ಲೌಸ್ 45 ಬ್ಲೌಸ್ ಸ್ಟಿಚ್ ಮಾಡಿದೆ. ನನಗೆ ಲಾಸ್ಟಲ್ಲಿ ಉಳ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ಎಲ್ಲರದ್ದು ಫೋಟೋಶೂಟ್ ಮಾಡ್ಕೊಬರೋಣ ಅಂತ ಎಲ್ಲರದ್ದು ಫಿಟ್ಟಿಂಗ್ ಎಲ್ಲ ಚೆಕ್ ಮಾಡಿ ಅವ್ರಿಗೆಲ್ಲರಿಗೂ ಮ್ಯಾಚ್ ಮಾಡಿ ಅವ್ರಿಗೆಲ್ಲ ಕಳಿಸ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಕರೆಂಟ್ ಹೊರ್ಟೋಯ್ತು. ನನಗೆ ನನ್ನ ಬ್ಲೌಸ್ ಹೊಲ್ಕೊಳಕ್ಕಾಗಿಲ್ಲ. ನನಗೆ ಬೇಜಾರಾಗ್ಬಿಟ್ಟು ಇವಾಗ ನನಗೆ ನಾನು ಬ್ಲೌಸ್ ಹೊಲ್ಕೊಳ್ದೆ ಫಂಕ್ಷನ್ ಅಟೆಂಡ್ ಮಾಡಿ ನಾನು ಅಲ್ಲಿ ಹೋದರೆ ಯಾವ ಥರ ಛೀಮಾರಿ ಆಗುತ್ತಲ್ವ? ಯಾಕಂದರೆ ನಾವು ಅದೇ ಥರನೇ ರೆಡಿಯಾಗಿ ಹೋಗಬೇಕು, ಅಲ್ಲೊಂದು ಫೋಟೋಶೂಟ್ ಅಂತ ಮಾಡಬೇಕು. ಇಲ್ಲಿ ಸಪೋರ್ಟ್ ಅಂತ ಯಾರೂ ಇರಲ್ಲ. ನಾವು ಏನಂದರೆ ನಮಗೆ ಇಲ್ಲಿ ರೇಷ್ಮೆ ಬೆಳೆಯೋರ್ಗೆ ಗೊತ್ತಾಗುತ್ತೆ, ನಾಲ್ಕೈದು ಜನದಿಂದ ಹುಳ ಇದ್ದರೆ ಎಷ್ಟು ಕಷ್ಟ ಇರುತ್ತೆ ಅದನ್ನ ಬೆಳವಣಿಗೆ ಮಾಡೋಕ್ಕೆ ಅಂತ. ಏನಂದರೆ ನಾನು ಇಲ್ಲಿ ರಾತ್ರಿ ಎಲ್ಲ, ಅಂದರೆ ಮದುವೆ ಸುಗ್ಗಿ ಇದ್ದಾಗ ನಾನು ಬೇಗ ಬೇಗ ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತಾಯಿರ್ತೀನಿ, ರಾತ್ರಿ ಎಲ್ಲ ಸ್ಟಿಚ್ ಮಾಡ್ತಾಯಿರ್ತೀನಿ. ರಾತ್ರಿ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ನಾನು ಮಲ್ಕೊಂಡ್ರು ಕೂಡ ಮತ್ತೆ ಎದ್ದು ಹುಳುಗಳಿಗೆ ಸೊಪ್ಪು ಹಾಕಬೇಕು. 3 ಗಂಟೆಗೆ ಸೊಪ್ಪು ಹಾಕಿದ್ರೆ, 3 ಗಂಟೆಗೆ ಶುರು ಮಾಡಿದ್ರೆ ನಾವು 5 ಗಂಟೆ 5:30 ಆಗುತ್ತೆ ಹಾಕೋದಕ್ಕೆ. ಮತ್ತು ಮಕ್ಳಿಗೆ ರೆಡಿ ಮಾಡೋಕ್ಕೆ ಅವ್ರಿಗೆ ತಿಂಡಿ ಅಂತೆ, ನಾಷ್ಟ ಅಂತೆ, ಅವ್ರಿಗೆ ಏನಪ್ಪ ಇದು ಸ್ನ್ಯಾಕ್ಸ್ ಅಂತೆ, ಅದೆಲ್ಲ ರೆಡಿ ಮಾಡಬೇಕು. ಮತ್ತು ಆಳುಗಳು ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಕಾಫಿ ಮಾಡಬೇಕು. ಇದ್ರ ನಡುವೆ ನಾನು ಎಂಬ್ರಾಯ್ಡ್ರಿ ಮಾಡಬೇಕು, ಮತ್ತು ನಾನು ಎಲ್ತು ಕೂಡ ಕಾಪಾಡ್ಕೋಬೇಕು. ಎಷ್ಟೊಂದು ಟೈಮು ನಾನು ನಾಷ್ಟ ಮಾಡಲ್ಲ, ಎಷ್ಟೊಂದು ಟೈಮ್ ಊಟ ಮಾಡಲ್ಲ, ನನ್ನ ಬಗ್ಗೆ ನಾನೇ ಕಾಳಜಿ ವಹಿಸಲ್ಲ. ಅಂದರೆ ತಲೆಗೆ ಎಣ್ಣೆ ಹಾಕಿರೋದಾಗಿರ್ಬೋದು, ಅಲ್ಲೊಂದು ಉಸ್ಚಿನಷ್ಟೇ ಮುಖ <laughs> ತೊಳೆದು ಒಂದು ವಾರಾನ್ಗಟ್ಲೆ ಆಗಿಬಿಡುತ್ತೆ. ಮುಖಕ್ಕೆ ನೀರೊಂದು ಹಾಕೋತೀನಿ ಅಷ್ಟೇ, ಸೋಪ್ ಹಾಕಿ ಮುಖ ತೊಳೆಯಲ್ಲ. ತುಂಬ ಕಷ್ಟದ ಸಿಚುಯೇಷನಲ್ಲಿ ನಾನು ಏನೇ ಒಂದು ಪ್ರಾಬ್ಲಮ್ ಬಂದರೂ ಫೇಸ್ ಮಾಡೋ ಕೆಪಾಸಿಟೀಲಿ ಮಾಡ್ತಾಯಿರ್ತೀನಿ. ಯಾಕಂದರೆ ಒಬ್ಬಳೇ ಮಾಡಬೇಕು, ಹಳ್ಳಿ ಸೈಡ್ ಯಾರೂ ಸಪೋರ್ಟ್ ಸಿಗ್ತಾಯಿಲ್ಲ, ಎಲ್ಪ್ ಯಾರೂ ಸಿಗ್ತಾಯಿಲ್ಲ. ಬಟ್ ಆದರೆ ಏನು ಮಾಡೋದು, ಏನೋ ಒಂದು ಅಚೀವ್ ಮಾಡಬೇಕಂತ ನಾನು ತುಂಬ ಅಂದ್ಕೊಂಡಿದ್ದೀನಿ. ಅದಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಅದು ಆ ಭಗವಂತನ ಇಚ್ಛೆ. ನಾವು ಎಫರ್ಟ್ ಹಾಕೋದು ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಹುಳ ಹಣ್ಣಾದರೆ ತುಂಬ ಆಳುಗಳು ಬರ್ತಾಯಿರ್ತಾರೆ. ಅಷ್ಟು ಆಳು ಕರ್ಕೊಂಡ್ರು ಅವ್ರಿಗೇನಂತ ಗೊತ್ತಿಲ್ಲ. ಅವ್ರು ಏನಂದರೆ, ನೀನು ಮಾತ್ರ ಬಟ್ಟೆ ಹೊಲ್ಕೊಂಡು ಸಂಪಾದನೆ ಮಾಡು, ನಾವು ಬಂದು ಇಲ್ಲಿ ಕೆಲಸ ಮಾಡ್ತಾಯಿರ್ತೀವಿ, ಕೆಲ್ಸಕ್ಕೆ ಬಂದಾಗ ಕೂಲಿ ಕಾಸು ಕೊಟ್ಟರು ಕೂಡ ಆ ಥರ ಅಂತ ಇರ್ತಾರೆ. ನಂಗೆ ತುಂಬ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಜನ ನಾವು ಬದುಕಿದ್ರು ಸಹಿಸಲ್ಲ, ಕೆಟ್ಟರು ಸಹಿಸಲ್ಲ. ತುಂಬ ಜನ ಇಷ್ಟೊಂದು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀಯ, ಇಷ್ಟೊಂದೆಲ್ಲ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡ್ತಾಯಿದ್ದೀಯ ಅಂತ ಕಣ್ಣಾಕ್ಬಿಟ್ರು. ನನ್ಗೆ ಬೇರೆ ಜನ ಕಣ್ಣು ಮಾರ್ಕ್ ಬೀಳ್ತು ಅಂತ ಅಂದ್ಬಿಟ್ಟು ಜನ ಓ ಅಂತಂದರೆ ತುಂಬ ತೊಂದರೆ ಆಗ್ಬಿಡುತ್ತೆ. ನನಗೆ ಹೆಲ್ತ್ ಇಶ್ಯೂಸ್ ತುಂಬ ಬಂದ್ಬಿಡ್ತು, ಗಿಡಿನೆಸ್ ತುಂಬ, ತಲೆ ಸುತ್ತು ತಲೆ ಸುತ್ತು. ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಜಪ ಮಾಡಿ ಒಂದು 5 ನಿಮಿಷ ಬಂದೆ. ಭಗವಂತನಲ್ಲಿ ಕೇಳ್ಕೊಳ್ಳೋದೊಂದೇ, ನಾವು ಎಫರ್ಟ್ ಹಾಕಿ ಬಂಡವಾಳ ಹಾಕಿ ತುಂಬ ಕಷ್ಟಪಟ್ಟು ಎಲ್ಲ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಹಗಲು ರಾತ್ರಿಯಿಂದ ತುಂಬ ಕಷ್ಟಪಟ್ಟು ಮಾಡ್ತೀವಿ. ಬಟ್ ಜನ ದುಡ್ಡು ಕೊಡಬೇಕಾದ್ರೆ ಓಹೋ ಅಂತಾರಲ್ಲ, ಅದರಿಂದ ಆಗೋ ಪ್ರಾಬ್ಲಮ್ಮು ಯಪ್ಪ. ನಿಜವಾಗ್ಲೂ ಹೇಳ್ತೀನಿ, ಭಗವಂತ ನನ್ನ ಕಷ್ಟ ನೀನೊಬ್ಬ ನೋಡಬೇಕಷ್ಟೇ. ಯಾಕಂದರೆ ಹಗಲು ರಾತ್ರಿ ನಿದ್ದೆ ಇಲ್ಲದೆ ನಾವು ತುಂಬ ಕಷ್ಟಪಡ್ತಾ ಇರ್ತೀವಿ. ಅದು ನನ್ನ ಕಷ್ಟ ಮುಂದೆ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ ಬಿಡಿ. ನೋಡಿ, ಬ್ಯಾಕ್ ಇದು ಫ್ರಂಟು, ಇದು ಬ್ಯಾಕ್ ಬರ್ತಾಯಿದೆ ನೋಡಿ. ಬ್ಯಾಕ್ ಇದು ಈ ಥರ ಮಾಡಿದ್ದೀನಿ, ಫ್ರಂಟು ಆ ಥರ ಅಲ್ಲಿ ತೋರಿಸ್ನಲ್ಲ ಇವಾಗ ಆ ಥರ ಕೊಟ್ಟಿದ್ದೀನಿ. ಬರುತ್ತೆ ನೋಡಿ ಇವಾಗ ಫ್ರಂಟ್ ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ಬರುತ್ತೆ ಫ್ರಂಟು, ಸೈಡಿಂದ ಬರುತ್ತೆ. ಇದು ಒಂದು ತೋಳು. Thank you so much.
Thank you so much all of you. Finishing ಆದಮೇಲೆ ಯಾವ ರೀತಿಯಾಗಿ ಬಂತು ಅಂತ ಒಂದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹೀಗೆ ನಮ್ಮ ವಿಡಿಯೋನ ಸಪೋರ್ಟ್ ಮಾಡ್ತಾಯಿರಿ ಮತ್ತು ನಮ್ಮ ವಿಡಿಯೋನ ನೋಡ್ತಾ ಇರಿ. ನಮ್ಮ ಕಷ್ಟ ಸುಖನ ನೀವು ಕೇಳ್ಕೊಳ್ಳಿ, ನಿಮ್ಮ ಕಷ್ಟ ಸುಖನ ನಮ್ಮ ಜೊತೆ ನೀವು ಹಂಚ್ಕೊಳ್ಳಿ. ನಿಮ್ಗೆ ಯಾವುದೇ ಥರದ ಸಪೋರ್ಟ್ ಬೇಕಾದರೂ ನಾವು ಮಾಡ್ತೀವಿ. ಫ್ರೀ ಎಂಬ್ರಾಯ್ಡ್ರಿ ಕ್ಲಾಸಸ್ ನಡೀತಾ ಇದೆ, ಜಾಯ್ನ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ಕೊನೆವರೆಗೂ ವಿಡಿಯೋ ನೋಡಿ. Thank you.